ನಾ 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 no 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 ನಾನವನಲ್ಲ.
ನಾನವನಲ್ಲ ನಾನವನಲ್ಲ ಎನ್ನುತ್ತಿರುವ ನಾಗೇಂದ್ರನ ಅಸಲಿ ಬಂಡವಾಳ
ಗೊತ್ತಿಲ್ಲ, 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 ಗೊತ್ತಿಲ್ಲ.
ವಾಲ್ಮೀಕಿ ನಿಗಮದ ಹಗರಣದಲ್ಲಿವೆ ಕಣ್ಣಿಗೆ ರಾಚುವ ಸಾಕ್ಷಿ ಆಧಾರಗಳು.
ಆ, ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ.
ಈ ಕಡೆ ಕೋಟಿ ಕೋಟಿ ಲೂಟಿ, ಮೇಲಿಂದ ಬೆಲೆ ಏರಿಕೆಯ ಚಾಟಿ. ಇದೇನಾ ಸಿದ್ರಾಮಯ್ಯ ನಿಮ್ಮ ಗ್ಯಾರಂಟಿ?
ಸಿದ್ದರಾಮಯ್ಯ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ, ಎಲ್ರಿಗೂ ಹೊಟ್ಟೆ ಉರಿ, ಎಲ್ರಿಗೂ ಹೊಟ್ಟೆ ಉರಿ.
First Voice News ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕೊನೆಗೂ ಮಾಜಿ ಸಚಿವ ನಾಗೇಂದ್ರನನ್ನ ಇ.ಡಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಎರಡು ದಿನಗಳಿಂದ ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಬಳ್ಳಾರಿ ಗ್ರಾಮೀಣ ಶಾಸಕ ನಾಗೇಂದ್ರನನ್ನ ಸೇರಿದಂತೆ ಹಲವಾರು ಜನರನ್ನ ಇ.ಡಿ ಅಧಿಕಾರಿಗಳು ತೀವ್ರವಾಗಿ ವಿಚಾರಣೆ ನಡೆಸುತ್ತಿದ್ದಾರೆ. ಈ ಪ್ರಕರಣದಲ್ಲಿ ಸಿಕ್ಕಿಬಿದ್ದಿರುವಂತಹ ಮತ್ತೊಂದು ದೊಡ್ಡ ಕುಳ ಅಂದ್ರೆ ಅದು ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್. ನಿಗಮದ ಅಧ್ಯಕ್ಷನಾಗಿದ್ದಂತಹ ದದ್ದಲ್ ಹಾಗೂ ಸಚಿವನಾಗಿದ್ದಂತಹ ನಾಗೇಂದ್ರ ಇವರಿಬ್ಬರನ್ನು ಇ.ಡಿ ಅಧಿಕಾರಿಗಳು ಯಾವುದೇ ಕ್ಷಣದಲ್ಲಿ ಬಂಧಿಸಬಹುದು ಎನ್ನುವಂತಹ ಸೂಚನೆ ಇತ್ತು. ಅದಕ್ಕೆ ಸರಿಯಾಗಿ ಈಗ ನಾಗೇಂದ್ರನ ಬಂಧನವಾಗಿದೆ. ಆದ್ರೆ ಇ.ಡಿ ಅಧಿಕಾರಿಗಳು ವಶಕ್ಕೆ ಪಡೆದು ಕರೆದುಕೊಂಡು ಹೋಗುವಾಗ ಈ ನಾಗೇಂದ್ರ ನಂಗೇನು ಗೊತ್ತಿಲ್ಲ ಅಂತ ಬೊಂಬಡ ಬಜಾಯಿಸ್ತಾ ಇದ್ದದ್ದು ಮಾತ್ರ ತಮಾಷೆಯಾಗಿತ್ತು.
ಇಪ್ಪತ್ತೈದು ಲಕ್ಷ ಹಣ ಸಂದಾಯ ಆಗಿದೆ ಅಂತ ಹೇಳ್ತಾರೆ. ಕೊಟ್ಟಿಲ್ಲ, ಯಾರು ಕೊಡ್ಲಿಲ್ಲ. ಸಂದಾಯ ಆಗಿದೆ ಅಂತ ಹೇಳ್ತೀರಾ ಸರ್? ಗೊತ್ತಿಲ್ಲ, ಗೊತ್ತಿಲ್ಲ. ಸರ್, ಈಗ ತನಿಖೆಯಲ್ಲಿ ಕರ್ಕೊಂಡು ಬಂದಿದ್ದಾರೆ. ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ಮನೆಯಿಂದ ಕರ್ಕೊಂಡು ಬಂದಿದ್ದಾರೆ.
ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಣ ಲೂಟಿಯಾಗಿದೆ. ಅದರ ಅಕ್ರಮಗಳನ್ನೆಲ್ಲ ಬರೆದಿಟ್ಟು ಒಬ್ಬ ಅಧಿಕಾರಿ ಆತ್ಮಹತ್ಯೆಯನ್ನ ಕೂಡ ಮಾಡಿಕೊಂಡಿದ್ದಾನೆ. ಎಸ್ಐಟಿ ತನಿಖೆಯಲ್ಲಿಯೂ ಕೂಡ ಆ ಅಕೌಂಟ್ನಿಂದ ಈ ಅಕೌಂಟ್ಗೆ, ಈ ಅಕೌಂಟ್ನಿಂದ ಮತ್ತೊಂದು ಅಕೌಂಟ್ಗೆ ಕೋಟಿ ಕೋಟಿ ಹಣ ವರ್ಗಾವಣೆಯಾಗಿರೋ ವಿಚಾರ ಬೆಳಕಿಗೆ ಬಂದಿದೆ. ಯಾವ ಹಣ ವರ್ಗಾವಣೆಗೂ ಸರ್ಕಾರದ ಅಧಿಕೃತವಾದ ಕಾರಣಗಳಿಲ್ಲ. ಇನ್ನು ಈ ಅಕ್ರಮ ಹಣ ವರ್ಗಾವಣೆಗಾಗಿಯೇ ಕೆಲವು ನಕಲಿ ಖಾತೆಗಳನ್ನ ತೆರೆಯಲಾಗಿದೆ. ಇದಕ್ಕೆ ಬ್ಯಾಂಕ್ ಅಧಿಕಾರಿಗಳ ಸಹಕಾರ ಇತ್ತು ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಬ್ಯಾಂಕ್ನಲ್ಲಿ ಹೊಸದಾಗಿ ಓಪನ್ ಆಗಿರುವಂತಹ ಅಕೌಂಟ್ಗಳು ಯಾರದ್ದು, ಅವರ ಹಿನ್ನೆಲೆ ಏನು, ಅವರಿಗೂ ಶಾಸಕರಾಗಿರುವಂತಹ ನಾಗೇಂದ್ರ ಹಾಗೂ ದದ್ದಲ್ಗೂ ಸಂಬಂಧ ಏನು ಅನ್ನೋ ವಿಚಾರಣೆಯ ದಾರಿಯಲ್ಲಿಯೇ ಇವರೆಲ್ಲ ಎಷ್ಟು ಸಾಚ ಅನ್ನೋದು ಗೊತ್ತಾಗುತ್ತೆ. ಅದರಲ್ಲೂ ನಾಗೇಂದ್ರನ ಆಪ್ತ ಸಹಾಯಕ ಹರೀಶ್ಗೆ ಹೈದರಾಬಾದ್ ಮೂಲದ ಸತ್ಯನಾರಾಯಣ ವರ್ಮಾ ಅನ್ನೋ ವ್ಯಕ್ತಿಯಿಂದ ಬಂದಂತಹ ಹಣ ಯಾರಿಗೋಸ್ಕರ ಸಂದಾಯವಾಗಿದೆ ಅನ್ನೋದು ಇ.ಡಿ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಜೊತೆಗೆ ಹಗರಣದ ಇನ್ನೊಬ್ಬ ಆರೋಪಿ ಪದ್ಮನಾಭ ಅನ್ನೋ ವ್ಯಕ್ತಿ ಹರೀಶ್ ಕೈಗೆ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದೆ ಅಂತ ಹೇಳಿದ್ದಾನೆ. ಈ ಹಣದ ಹಕ್ಕುದಾರ ಯಾರು ಅನ್ನೋದು ಇ.ಡಿ ಅಧಿಕಾರಿಗಳಿಗೆ ಮನದಟ್ಟಾಗಿದೆ.
ಇದಲ್ಲದೆ ಇನ್ನು ಹತ್ತು ಹಲವಾರು ಅವ್ಯವಹಾರಗಳ ಬಗ್ಗೆ ಆಪ್ತ ಸಹಾಯಕ ಹರೀಶ್ ಬಾಯ್ಬಿಟ್ಟಿದ್ದಾನೆ. ಇದೆಲ್ಲದರ ಜೊತೆಗೆ ಹವಾಲ ಹಣ ಹಾಗೂ ಚಿನ್ನದ ಬಿಸ್ಕೆಟ್ಗಳನ್ನ ಪಡೆದಿರೋ ಆರೋಪ ಕೂಡ ನಾಗೇಂದ್ರನ ಮೇಲೆ ಬಂದಿದೆ. ಇಡಿ ಅಧಿಕಾರಿಗಳು ಸಾಕಷ್ಟು ಸಾಕ್ಷಿ ಆಧಾರಗಳನ್ನ ಸಂಗ್ರಹ ಮಾಡಿದ ನಂತರವೇ ನಾಗೇಂದ್ರನ ಕಾಲರ್ಗೆ ಕೈ ಹಾಕಿದ್ದಾರೆ. ಆದ್ರೂ ಈ ಮಾಜಿ ಸಚಿವ ನಂಗೇನು ಗೊತ್ತಿಲ್ಲ, ನಾನವನಲ್ಲ ಅಂತ ಅಧಿಕಾರಿಗಳ ಮುಂದೆ ಗೋಳಾಡೋ ನಾಟಕ ಆಡ್ತಿರೋದು ತಮಾಷೆಯಲ್ಲದೆ ಮತ್ತಿನ್ನೇನು.
ಇಪ್ಪತ್ತೈದು ಲಕ್ಷ ಹಣ ಸಂದಾಯ ಆಗಿದೆ ಅಂತ ಹೇಳ್ತಾರೆ. ಗೊತ್ತಿಲ್ಲ, ಯಾರು ಕೊಡ್ಲಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಯಾವುದೇ ಪ್ರಭಾವ ಇಲ್ಲದೆ ತನಿಖೆ ನಡೆಸಿದ್ರೆ ಈ ಪ್ರಕರಣದಲ್ಲಿ ಇಡಿ ಅಥವಾ ಸಿಬಿಐ ಬರಬೇಕಾಗೇ ಇರಲಿಲ್ಲ. ಎಸ್ಐಟಿ ಅಧಿಕಾರಿಗಳೇ ಯಾವತ್ತೋ ನಾಗೇಂದ್ರ ಹಾಗೂ ದದ್ದಲ್ ಇಬ್ಬರನ್ನೂ ಬಂಧಿಸಿ ಜೈಲಿಗೆ ಕಳಿಸಬಹುದಾಗಿತ್ತು.
ಇಡಿ ದಾಳಿಗೆ ಅವಶ್ಯಕತೆ ಇರಲಿಲ್ಲ. ಆದ್ರೆ ನಮ್ಮ ಎಸ್ ಐ ಟಿ ಅವರೆಲ್ಲ ದಾಳಿಗಳನ್ನ ಮಾಡಿ ಬೇಕಾದಷ್ಟು ಹಣ ಎಲ್ಲ ರಿಕವರಿ ಮಾಡಿದ್ದಾರೆ. ಇಡಿಗೆ ಏನು ಅವಶ್ಯಕತೆ ಏನಿರಲಿಲ್ಲ. ಇಡಿಗೆ ಯಾರು ಕಂಪ್ಲೇಂಟ್ ಕೊಟ್ಟಿರ್ಲಿಲ್ಲ.
ಆದ್ರೇನ್ ಮಾಡೋದು, ಇಬ್ರು ಆಡಳಿತ ನಡೆಸ್ತಾ ಇರುವಂತಹ ಸರ್ಕಾರದಲ್ಲಿ ಇರೋರು ವಿಧಿ ಇಲ್ಲದೆ ನಾಗೇಂದ್ರನ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಪಡೆದುಕೊಂಡ್ರೆ ಹೊರತು ತಮ್ಮ ಪಕ್ಷದವರನ್ನೇ ಬಂಧಿಸೋ ಪ್ರಾಮಾಣಿಕತೆಯನ್ನ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿಲ್ಲ. ಸಾಧ್ಯವಾದಷ್ಟು ಅವರನ್ನ ರಕ್ಷಣೆ ಮಾಡಿಕೊಂಡೇ ಬಂದಿದ್ದ ರಾಜ್ಯ ಸರ್ಕಾರದ ಮುಖಕ್ಕೆ ಹೊಡೆದ ಹಾಗೆ ಇದೀಗ ಇಡಿ ಅಧಿಕಾರಿಗಳು ಕೆಲಸ ಮಾಡಿ ತೋರಿಸಿದ್ದಾರೆ. ಎಷ್ಟಕ್ಕೂ ಇದು ಆರಂಭ ಮಾತ್ರ. ಸರಿಯಾದ ತನಿಖೆ ನಡೆದ್ರೆ ಇದರ ಜಾಡು ಸೀದಾ ಮುಖ್ಯಮಂತ್ರಿ ಕುರ್ಚಿಯ ಕೆಳಗೆ ಹೋಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ.
ಸಿದ್ದರಾಮಯ್ಯ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ, ಎಲ್ರಿಗೂ ಹೊಟ್ಟೆ ಉರಿ. ಕಾನ್ಸ್ಪಿರೇಸಿ ಮಾಡ್ತಾವ್ರೆ.
ಗ್ಯಾರಂಟಿಗಳ ಹೆಸರಲ್ಲಿ ಅಧಿಕಾರಕ್ಕೆ ಬಂದು ಅದಕ್ಕಾಗಿ ಬೊಕ್ಕಸ ಬರಿದು ಮಾಡಿಕೊಂಡು ಕೂತಿರೋ ಸರ್ಕಾರಕ್ಕೆ ಈಗ ಎಲ್ಲಿಂದ ಹಣ ಬಂದ್ರೂ ಕೂಡ ಬೇಕಾಗಿದೆ. ಹಿಂದುಳಿದ ವರ್ಗಕ್ಕೆ ಮೀಸಲಾಗಿದ್ದಂತಹ ಹಣವನ್ನ ಗ್ಯಾರಂಟಿಗೆ ಬಳಸಿಕೊಂಡಿದ್ದು ಆಯ್ತು, ಮೇಲಿಂದ ಮೇಲೆ ಅಗತ್ಯ ವಸ್ತುಗಳ ಬೆಲೆಯನ್ನು ಏರಿಸಿದ್ದಾಯ್ತು. ಇನ್ನು ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೆಯದೇ ಇರುವುದರಿಂದ, ಅನುದಾನಗಳು ಬಿಡುಗಡೆ ಆಗದೇ ಇರೋದ್ರಿಂದ ಈ ರೀತಿಯಾಗಿ ನಿಗಮದ ನೂರಾರು ಕೋಟಿ ಹಣಕ್ಕೆ ಕನ್ನ ಹಾಕಲಾಗಿದೆ.
ಸರ್ಕಾರ ದಿವಾಳಿಯ ಅಂಚಿಗೆ ಬಂದು ತಲುಪಿದೆ. ಇವರು ರೈತರನ್ನು ಸಾಲಗಾರರ ಮೇಲೂ ತೆರಿಗೆ ಹಾಕ್ತವ್ರೆ. ಆ ಖುಲಾಸೆ ಪತ್ರ ವಾಪಸ್ ತಗೊಳ್ಬೇಕು ಅಂದ್ರೆ ಅದಕ್ಕೂ ದುಡ್ಡು ಕಟ್ಟಬೇಕಾಗ್ತದೆ. ಈ ಪರಿಸ್ಥಿತಿ ಇದೆ. ಇಷ್ಟಾದ್ಮೇಲೂ ದಿವಾಳಿಯಾಗಿದೆ. ಎಲ್ಲ ಬೆಲೆ ಏರಿಕೆ ಮಾಡಿದ ಮೇಲೂ ಕೂಡ ಖಜಾನೆ ಖಾಲಿ ಅಂತ ಹೇಳಿದ್ರೆ ಖಜಾನೆಗೆ ಕನ್ನ ಹಾಕಿರ್ಬೇಕು ಅಂತ ನನ್ನ ನನಗೆ ಸಂಶಯ ಬರ್ತಾ ಇದೆ. ಯಾರೋ ದೊಡ್ಡ ಕನ್ನನೇ ಹಾಕಿರ್ಬೇಕು.
ಇದು ಕೇವಲ ಒಂದು ನಿಗಮದ ಕಥೆಯಷ್ಟೇ. ಇನ್ನು ಹಲವಾರು ನಿಗಮ, ಅಕಾಡೆಮಿ, ಅಭಿವೃದ್ಧಿ ಪ್ರಾಧಿಕಾರಿಗಳ ಹಣಕಾಸಿನ ತನಿಖೆ ಮಾಡಿದ್ರೆ ಅದಿನ್ನೆಷ್ಟು ಕೋಟಿ ಹಣ ಯಾರ್ಯಾರ ಗಂಟಲಿಗೆ ಇಳಿದಿದೆಯೋ ಅನ್ನೋದು ತಿಳಿಯುತ್ತೆ.
ಕರ್ನಾಟಕದಲ್ಲಿರುವಂತ ಭ್ರಷ್ಟ ಕಾಂಗ್ರೆಸ್ ಈಗಾಗಲೇ ಎರಡು ಹಗರಣದಲ್ಲಿ ಪಾಲುದಾರ ಆಗಿದೆ, ಕಪ್ಪು ಚುಕ್ಕೆ ಬಂದಿದೆ. ಒಂದು ಮೂಡ ಹಗರಣ, ಇನ್ನೊಂದು ವಾಲ್ಮೀಕಿ ಹಗರಣ. ಈಗಾಗಲೇ ಜನ ಸರ್ಕಾರವನ್ನ ಛೀ ಅನ್ನೋ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಸರ್ಕಾರಕ್ಕೆ. ಆ, ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಇದು ರಾಜ್ಯದ ವಿಚಾರವಾಗಿ ಉಳಿದಿಲ್ಲ, ದೇಶದ ವಿಚಾರವಾಗಿ ಉಳಿದಿಲ್ಲ.
ಒಟ್ಟಲ್ಲಿ ಬಿಜೆಪಿಯ ಭ್ರಷ್ಟಾಚಾರದ ವಿರುದ್ಧ ಮಾತಾಡಿಕೊಂಡು ಅಧಿಕಾರಕ್ಕೆ ಬಂದೋರು ಈಗ ಪಟ್ಟಾಗಿ ಕೂತು ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೊಟ್ಟೆ ಬಿರಿಯುವಷ್ಟು ಮೇಯ್ತಾ ಇರೋದು ನಿಜಕ್ಕೂ ಕೂಡ ದುರಂತ.
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.